ಸದಿ ಆಯ್ತು ಅಡುಗೆ?
ಹ್ಞೂ ಮಾಡ್ತೇನೆ ರೀ.
ಮಾಡು, ಆಲೆ ಸುಮಾರು ತಗಡೆ ಹೋಗೋದಕ್ಕೆಲ್ಲ ಗೊತ್ತಾಯ್ಕಿಲ್ವಾ?
ಅಯ್ಯೋ ಹೋಗಿರು ಸುಮ್ಕಿರ್ಲ ಮಗ, ಹೋಗಿರು ಸುಮ್ಕಿರು. ಅದು ಏಟೋತದದು ಮಗ ಚೆನ್ನಾಗಿದ್ದದ್ಲ.
ಅರೇ ರಾಜ್ಕುಮಾರ್ ನಂಗೆ ಅವನೇ ನನ್ನ ಮೊಮ್ಮಗ ಕಣ ದೊಡವ, ನೋಡ್ಬೇಕು ನೀನು. ಓಸಿ ಕುಸಿ ಪಡಕ್ಕಿಲ್ಲ, ಓಸಿ ಚೆನ್ನಾಗಿಲ್ಲ.
ಅಯ್ಯೋ ಯಾವ ಚೆನ್ನಾಗಿರ್ಲಿ ಸುಮ್ಮನಿರಪ್ಪ, ಅದನ್ನೆಲ್ವ ಕೇಳೋದು. ಚೆನ್ನಾಗಿರ್ಲಿ ಕಣಪ್ಪ, ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ. ಅಯ್ಯೋ ನಾನು ನೋಡಕ್ ಬರ್ಬೇಕು ಮಗ, ಏನು ಮಾಡಿಲ್ಲ ಇಲ್ಲಿ ದೊಡ್ಡಪ್ಪನ್ಗೆ ಯಾಕೋ ಕಣೆ ಹುಷಾರೇ ಇಲ್ಲ ಕಣ ಮಗ. ಅಯ್ಯೋ ಯಾಕೋ ಕಣೆ ಸುಸ್ತು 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 ಅನ್ನೋದೇ ಎಷ್ಟೊತ್ತು ತಿನ್ನ ತಿಂತಾನೆ ಉಣ್ಣೋದು ಉಣ್ತಾನೆ, ಗೂದೆ ರೋಗ ಬಂದ ನಂಗೆ ಆಡ್ತಾನೆ ಗೂದಾಯ್ಕೊಂಡ ನಂಗೆ. ಏನು ಮಾಡಿಯಪ್ಪ ನನಗೂ ಯಾವ ಹಾಸ್ಪಿಟ್ಲಿಗೂ ನಿಮ್ಮ ಅಣ್ಣ ಓಸಿ ತೋರ್ಸುದ್ನ, ಯಾವ ಹಾಸ್ಪಿಟ್ಲಿಗೆ ತೋರಿಸಿದ್ರು ಸರಿನೇ ಹಾಕಿಲ್ಲ, ಮನೆ ಬೇದಿ. ಏನು ಮಾಡಿ ಹೇಳು ಮತ್ತೆ. ಅವನಿಗೆ ತೋರ್ಬರ್ತಕ್ಕೆಲ್ಲ ತೋರಿಸ್ತಾ ದೊಡ್ಡ ಹಾಸ್ಪಿಟ್ಲಿಗೆ ಈ ಸತ್ತು ಹೋದಾಗ ಮೈಸೂರಲ್ಲೇ ದೊಡ್ಡ ಹಾಸ್ಪಿಟ್ಲ್ ಅಂತ ಕಲ ಮಗ, ಆ ಹಾಸ್ಪಿಟ್ಲ್ ಕರ್ಕೊ ಹೋಗಿದ. ಕ್ಯಾನಿಂಗು ಅದು ಇದು ಅಂತೆ ಟೆಸ್ಟು ಇಂತೆ ಟೆಸ್ಟು ಅಂದ್ಕೊಂಡು ಹೆಚ್ಚು ಕಮ್ಮಿ ಬರೀ ಟೆಸ್ಟ್ಗಳಿಗೆ ಮಗ 25,000 ಖರ್ಚು ಮಾಡ್ದಕ್ಕಲ್ಲ. ಎಲ್ಲನೂ ಕ್ಯಾನಿಂಗ ಪೂರ್ತಿ ಕ್ಯಾನಿಂಗು ಎಲ್ಲ ಇಡೀ ದೇನೇ ಕ್ಯಾನಿಂಗ್ ಮಾಡಿಸ್ಬಿಟ್ರು. ಗಂಡು ಇರ್ತು ಕರ್ಕೊಂಡೋಗಿ ಅವಳು ಏನೋ ಈಗ ಪರವಾಗಿಲ್ಲ ಜ್ಞಾನ ಚೆನ್ನಾಗದೆ, ಅವಳುವೇ ಕರ್ಕೊಂಡು ನಡೀರಿ ಹೋಗೋದಂತ ತಾನೇ ಹೇಳಿ ಕರ್ಕೊಂಡೋಗಿ ಏನತ್ತಾಗೆ ಒಸಿ ಎಲ್ಲ ಖರ್ಚು ಮಾಡಿ ಅಷ್ಟೊಂದು ಖರ್ಚು ಮಾಡಿದ್ರು. ಅಷ್ಟು ಖರ್ಚು ಮಾಡಿದ್ರು ಯಾಕೆ ಕಣೆ ಕಮ್ಮಿನೇ ಆಗೋದಲ್ಲ ಮಗ, ಅದೇನಾಗಿರೋದು ಕೇಳು. ಉಣ್ತಾನೆ ತಿಂತಾನೆ ತಿನ್ನ ತಿಂತಾನೆ ಉಣ್ಣೋದು ಉಣ್ತಾನೆ, ಏನೋ ಕಾಯಿಲೆ ಆಗಿರ್ತಾನೆ ಉಣ್ಣಕ್ಕದ ತಿನ್ನಕ್ಕದ, ಉಣ್ಣೋದು ಉಣ್ಣ ತಿನ್ನ ತಿನ್ನೋದು ಉಂಡು ತಿನ್ನೋದು ಗೆಡ ರೋಗ ನನಗೆ ಸುಸ್ತು ಸುಸ್ತು ಬೇದಿ ಬೇದಿ. ಅಯ್ಯೋ ಏನೋ ಒಂಚೂರು ಆಗಿ ಆಮೇಲೆ ಇರ್ತವಾಗೂ ಇರಕ್ಕಿಲ್ಲ. ಡಾಕ್ಟ್ರ್ ಅಂದರು ಜಾಸ್ತಿ ಇನ್ಫೆಕ್ಷನ್ ಹಂಗೆ ಆಯ್ತದೆ ಅವ್ರಿಗೆ, ಬೇರೆ ಏನು ಇಟ್ಬೇಡಿ, ಮಜ್ಜಿಗೆನ ಮೊಸರನ್ನ ಇಷ್ಟನೇ ಇಕ್ಕಿ ಅಂತಾರೆ. ಏ ಮುಂಡೆ ಮಗ ಉಣ್ಬೇಕಾದ್ರೆ ನಿಮ್ಮ ದೊಡ್ಡಪ್ಪ ಉಣ್ಣಕ್ಕೆ ಒಲ್ನಲ್ಲ ಮಗ, ಹೆಂಗ್ಲ ಮಾಡೋದು ಹಿಂಗಾದ್ರೆ?
ಅಯ್ಯೋ ಇರೋ ಗಂಟೆ ಹಚ್ಕಟ್ಟಾಗ ಉಣ್ಕೊ ತಿನ್ಕೊಂಡು ಸಾಯಿ ಸುಮ್ಮನಿರು. ಈಗ ಯಾವ ಪತ್ತೆ ಮಾಡಿ ಏನಾಗಬೇಕಾಗಿತ್ತು, ಚೆನ್ನಾಗಿ ಉಣ್ಕೊ ತಿನ್ಕೊಂಡು ಇರ್ಲಿ ಸುಮ್ಕಿರಿ.
ಅಯ್ಯೋ ಅವನೇ ಉಣ್ತಾನೆ ತಿಂತಾನೆ. ಈಗ ನೋಡು ನಾನು ಮಗಿನ ನೋಡಕ್ಕೆ ಬರೋಕ್ಕೂ ಗೊತ್ತಿಲ್ಲ. ಸುಮ್ಮನಿರು, ಇವನ್ನೇ ಇವನ್ನೇ ಅಂತ ಕೂತ್ಕೊಂಡ್ರೆ ನಾನು ಒಂತಕ್ಕೆ ಹೋಗಂಗಿಲ್ಲ ಒಂತಕ್ಕೆ ಬರಂಗಿಲ್ಲ. ನಿಮ್ಮ ಅತ್ತೆ ಮನೆಯಲ್ಲಿ ಹೊಸಿ ಹಿಂಸೆ ಮಾಡಾರ ಬನ್ನಿ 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 ಅನ್ಕೊಂಡು ಅಲ್ಲಿಗೂ ಹೋಗಂಗೆ ಗೊತ್ತಿಲ್ಲ. ಏನು ಮಾಡಿ ಇವಳು ನಕ್ಷತ್ರ ಬಂದಿದ್ಲಪ್ಪ ಅಂತಾನೆಯೇ.
ಬಂದಳ ಹೆಂಗೋ ಗೊತ್ತಿಲ್ಲ, ಒಟ್ಟಿಗೆ ಫೋನ್ ಮಾಡಿದ್ರೆ ದಿವಸ ಇರ್ಗೆ ಆಗದೆ ಅಂದ್ಬಿಟ್ಟು ಅದು ಹೆಂಗೆ ಮಾಡೋಣ ಕಾಣಪ್ಪ. ಅವ್ರ ಅತ್ತೆ ಒಂಚೂರು ಬಿತ್ಕೊಂಡಳೆ ಕಂದಳವ ಅತ್ತೆ. ನಾನು ಇವ್ರ ಮೇಲೆ ಕೋಪಕ್ಕೆ ನನ್ನ ಆಸ್ತಿ ಎಲ್ಲನೂ ನಕ್ಷತ್ರ ಹೆಸರು ಬರಿತೀನಿ ಬರಿತೀನಿ ಅಂತ ಹೇಳ್ತೀನಲ್ಲ, ಬರೀನಿಲ್ವಲ್ಲ ಅಂದ್ಬಿಟ್ಟು ಇವಳು ನನ್ನ ಸೊಸೆ ಯಾವಾಗ ಬಸ್ರಿ ಆದ್ಲು ಅವ ಅಮ್ಮನಿಗೆ ಕೂದತ್ಕೊಂಬಿಟ್ಟು ಇನ್ನು ಬರ್ದಂಗಾಯ್ತಾ ಅವ್ರ ಮನೆಗೆ ಮಗ ಬಂದ್ರೆ ಇನ್ನು ಬರ್ದಾರ ಅನ್ಕೊಂಡು ಹೆಂಗೋ ಐಕ್ಲ ಹಾಕಿಲ್ಲ ಮಕ್ಳು ಹಾಕಿಲ್ಲ ನಮಗೆ ಸೇರ್ಕತ್ತದೆ ಅನ್ಕೊಂಡಿದ್ಲು. ಈಗ ಯಾವಾಗ ಇವಳು ಬಸ್ರಿ ಅಂದ ತಕ್ಷಣ ಬಂದಿತ್ತಿಲ್ವಾ ಆಸ್ತಿ ಬರ್ಕೊಡಿ ಅಂದ್ಬಿಟ್ಟು ಕೇಳಕ್ಕೆ ಅಂದ್ಬಿಟ್ಟು.
ಓಹೋ ಸರಿ ಕಣ ಹಾಕು. ಅಲ್ಲ ಗಂಡು ಮಕ್ಳು ಇಲ್ವಾ ಯಾಕಂತ ಬರ್ಕೊಟ್ಟಾರಂತೆ? ಮಾಡೋವಂಥದ್ದೆಲ್ಲ ಮಾಡಿರಲ್ಲ ಮಗ, ಬೇಕಾದಂಗೆ ಬೇಕಾದಂಗೆ ಒಡವೆ ವಸ್ತ್ರ ಮಾಡಿಸ್ದೆ. ಆಮೇಲಿಂದ ಬೇಕಾದಂಗೆ ಏನೇನು ಬೇಕು ಗಂಡಿಗೆ ಏನು ಬೇಕು ಕಣ್ಣಿಗೆ ಬೇಕಾಗಿದ್ನೇ ಕೊಟ್ಟು ಮಾಡ್ದಲ್ಲ ಇನ್ನೇನಂತೆ. ಸರಿ ಕಂದ್ಬಿಡು. ಅಲ್ಲಕಲ್ಲ ಮಗ, ಎಲ್ಲನೂ ಅವ್ರಿಗೆ ಅವಳಿಗೆ ಅವಳಿಗೆ ಅಂತ ಮಾಡ್ಕೊ ಹೋದ್ರೆ ಇವು ಗಂಡು ಮಕ್ಳು ಎಲ್ಲಿ ಕಳ್ಸಕ್ಕದದು? ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡ ಮಗ. ಹಾಂ ಸರಿಯಾ? ಅವ್ರ ಅತ್ತಿಗೆ ಏನು ಗೊತ್ತಾದದು? ನಕ್ಷತ್ರ ಏನಂದಳು ಅವಳು ಹಂಗಂದಳ.
ಅಯ್ಯೋ ಹ್ಞೂ, ನನ್ನ ಮಗ್ಳಂಗಂದಳ ದೊಡವ, ನಿಂಗೆ ಗೊತ್ತಿಲ್ಲ ದೊಡವಳ ಬುದ್ಧಿ. ಅವಳು ಯಾವುದೇ ಕಾರಣಕ್ಕೂ ಹಂಗೆಲ್ಲ ಆಸೆ ಮಾಡೋಕ್ಕಿಲ್ಲ. ಅವ ಅಮ್ಮ ಯಾಕೋ ಮುರ್ತ್ಕೊ ಕೂತವಳೆ. ಆಮೇಲಿಂದ ಮೊದಲೆಲ್ಲವ ಒಂದೊಂಚೂರು ಅಷ್ಟೋ ಇಷ್ಟೋ ಮಾಡ್ಕೊಳ್ಳೋಳಂತೆ ಬಂಗವ, ಬಿಳಿ ಕೊಡೋ ತೊಳ್ಕೊಳ್ಳೋದೆಲ್ಲ ಈಗ ಏನು ಮುಟ್ಟಕ್ಕಿಲ್ವಂತೆ. ಇವ್ರು ಕೂಡ ಸರಿಯಾಗಿ ಮಾತಾಡೋಕ್ಕೂ ಇಲ್ವಂತೆ, ಒಂಥರ ಮಕನ ಗೊರ್ಸ್ಕೊಂಡು ಕೂತ್ಕೊಂಡಳಂತೆ. ಅಂತೆತಾವು ಹೆಂಗೆ ಕೇಳ್ಕೊಂಡು ಬಂದಳು ಅನ್ನೋದೇ ಒಂದು ಯತ್ನೆ ಆಗದೆ. ಗಂಡನ ಮಾತ್ರ ಏನಿಲ್ಲ.
ಅಯ್ಯೋ ಗಂಡ ಸರಿಯಾಗಿ ಇಲ್ದ್ಮೇಲೆ ಯಾಕೆ ತಲೆಗೆಡ್ಸ್ಕೊಂಡು? ಸುಮ್ಕಿರು, ಅವ ಅಮ್ಮನ್ ಬಿಟ್ಟಾಕು ಬಿಸಾಕು, ಇವತ್ತಿನ ನಾಳೆಗೆ ಸಾಯರು. ಅವ್ರ ಬಗ್ಗೆ ಎಲ್ಲ ಯಾಕೆ ತಲೆಗೆಡ್ಸ್ಕೋಬೇಕಲ್ಲ ಮಗ, ಸುಮ್ಮನಿರ್ಲ, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದಂತೆ. ಹೋಗ್ಬಿಟ್ಟು ನೋಡ್ಕೊ ಬರೋಗಿ, ನಾಳೆಗೆ ಒಂದಾರ್ದು ನಾನು ಬರ್ತೀನಿ ಕರ್ಕವಲ್ಲ ಮಗ. ಯಾವಾಗ ಡಿಸ್ಚಾರ್ಜ್ ಮಾಡಾರಂತೆ ಮನೆಗೆ?
ನೋಡಬೇಕು ನೋಡಬೇಕು ಕಣ ಕಣ ದೊಡವ, ನಾಳೆಗೆ ಮಾಡೋರು ಕಣ ನಾಡ್ದು ಮಾಡೋರು ಗೊತ್ತಿಲ್ಲ. ಹಂಗುವೇ ಇಲ್ಲೂ ಕರ್ಕೊಬರೋದ ಅಂತ ಅಂದೆ, ಅವರು ಬೇಡಕತೆ, ಅಲ್ಲೇ ಮಾಡ್ತೀವಿ ಬಾ ಅಂತಾನು ಅಂತವ್ರಪ್ಪ.
ಮಾಡ್ಲಿ ಹೋಗು, ಇಲ್ವೇ ಹುಡುಗ ಹಾಕಿಲ್ಲಪ್ಪ, ಮಾಡ್ಲಿ ಸುಮ್ಮನಿರು. ನೀನು ಯಾಕೆ ತಲೆಗೆಡ್ಸ್ಕೊಂಡಿಯೇ? ಹೆಂಗೋ ಮಾತುಕತೆ ಎಲ್ಲ ಚೆನ್ನಾಗತ್ತೆ ತಾನೆ ಸೂರ್ಯಚಂದ್ರ ಮಾತಾಡ್ಸಿದ್ರೆ.
ಹ್ಞೂ, ಸೂರ್ಯ ಇದ್ದ ಹಾಸ್ಪಿಟ್ಲಲ್ಲಿ ಏನೇ ದಿವಸ ಕೇರ್ನಗರದಲ್ಲಿ ಹೋದಕ್ಷಣ ಚೆನ್ನಾಗಿದೆಯಪ್ಪ ಹಂಗೆ ಹಿಂಗೆ ಅಂತ ಮಾತಾಡಿಸ್ತಾ. ನಾನು ಇಂದ್ಲು ಮುಂದೆ ಯಾಕೆ ದೊಡವ, ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಈಗ ಏನಾದ್ರು ಮಾಡಂಗಿದ್ರೆ ಮಾಡ್ಬೋದು, ಸರಿ ಆದದ ಸರಿ ಆಗದಿದ್ರೆ ಏನಾದ್ರು ಮಾಡದ ಹಿಂದ್ಲದು ಆಗಿದ್ದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಇನ್ನು ಮುಂದೆ ಜೀವನ ನಡೆಯೋದು ಬೇಡವಾ? ಅದಕ್ಕೆ ನಾನು ಏನು ಸುದ್ದಿ ಎತ್ತಕ್ಕೆ ಹೋಗಲಿಲ್ಲ. ಆ ಮಾತು ಬೇಡ ಕತ್ತು ಬೇಡ, ನೀನು ಸೊಸೆ ಎಲ್ಲ ಹೇಳ್ಕೊಂಡು ಕರ್ಕೊ ಹೋಗಿಲ್ಲ ನನಗೆ. ಏನು ಮಾತು ಬೇಡ ಕತ್ತು ಬೇಡ ಅಂತ. ಇನ್ನು ಯಾಕೆ ಹೇಳಕ್ಕೆ ಹೋಗನೆ, ನಾನೇನು ಮಾತಾಡಲಿಲ್ಲ. ಹೋದಕ್ಷಣ ಅಪ್ಪ ಈಗ ಬಂದಪ್ಪ ಅಂದ, ಉಂಕಲ ಮಗ ಈಗ ಬಂದೆ, ಎಷ್ಟೊತ್ತಾಯ್ತು ಇವ್ರಿಗೆ ಹೋಗೋದಕ್ಕೆಲ್ಲ ಆಗೋಗಿತ್ತು, ಹುಟ್ಟಿದ ನನ್ನ ಮಗ. ಆಗ ಹೋಗಿ ಮಾತಾಡ್ಸ್ಕೊಂಡು ಕೈಗೆ ಒಂದು 2000 ರೂಪಾಯಿ ಜೋಬಲ್ಲಿ ಕಾಸಿದ್ದಿಲ್ಲ ಅಂತ ಇವ್ರು ಸಡನ್ನಾಗಿ ಫೋನ್ ಮಾಡಿದ್ರಲ್ಲ, ಈಗ ಹೆರಿಗೆ ನೋವು ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಸೇರ್ತೀವಿ ಅಂದ್ಬಿಟ್ಟು. ಆಗ ಸಡನ್ನಾಗಿ ಅಂತ ದುಡ್ಡು ಇದ್ದಿದ್ದಿಲ್ಲ, ಮನೇಲಿ ಒಂದು 2000 ರೂಪಾಯಿ ಇತ್ತು, ಜೋಬಿಗೆ ಹಾಕೊಂಡೋಗಿದೆ, ಅದನ್ನೇ ಕೊಟ್ಟೆ. ಕೊಟ್ಬಿಟ್ಟು ಮಾತಾಡ್ಕೊಂಡು ಕತಾಡ್ಸ್ಕೊಂಡು ಹೆರಿಗೆ ಆಗ ಗಂಟ್ಲುವೆ ಹೋಗಿ ಅಲ್ಲೇ ವಾರ ತಗೊಂಡೋಗಿದ್ರು. ನಾವು ಹೋಗ್ಬೇಕಾರೆ ನಾವು ಹೋದೊಂದು 10 ನಿಮಿಷಕ್ಕೆ ಹೆರಿಗೆ ಆಯ್ತಲ್ಲ, ಮಗಿನ ನೋಡ್ಕೊಂಡು ಬರೋದು ಅನ್ಕೊಂಡು ಬಂದು ಅದಕ್ಕೆ ಅಡುಗೆ ಮಾಡ್ಕೊತೀನಿ ತಗೊಂಡೋಗಿ ಕೊಟ್ಬಿಟ್ಟು ಬರೋದು ಅನ್ಕೊಂಡು ಅಂದ್ಲು. ಅದಕ್ಕೆ ನಾನುವೇ ಯಾರು ತಗೋ ನಂದು ಶುಂಠಿ ಮಾರಿನಿಲ್ಲ, ಅದು ದುಡ್ಡು ಒಂದು 5,000 ರೂಪಾಯಿ ದುಡ್ಡು ಹಾಕ್ಸ್ಕೊಂಡೆ. ಅರ್ಜೆಂಟ್ ಕೊಡಿ ಅಂದ್ಬಿಟ್ಟು ಅವರು ಕೊಡ್ತೀವಿ 25ನೇ ತಾರೀಕು ಅಂದಿದ್ರು. ಈಗ ಅರ್ಜೆಂಟ್ ಕೊಡಿ ಒಂದು 5,000 ರೂಪಾಯಿ ಅಂದ್ಬಿಟ್ಟು ಕೈ ಕೊಟ್ಬಿಟ್ಟು ಬರೋದು ಅಂದ್ಬಿಟ್ಟು 5,000 ರೂಪಾಯಿ ದುಡ್ಡು ಹಾಕ್ಸ್ಕೊಂಡೆ. ಅದಕ್ಕೆ ಹಂಗೆ ಹೋಗೋದು ಹೋಯ್ತೀವಲ್ಲ, ಅಡುಗೆ ಮಾಡ್ಕೊಂಡು ತಗೊಂಡು ಹೋಗೋದು ಅಂದ್ಬಿಟ್ಟು ಹಂಗೆ ಹೋಯ್ತೇವಿ.
ಹೋಗ್ಬಿಟ್ಟು ಬರೋಗಿ, ಹೋಗಿ ಓಲೆ ಮಗ ನೋಡ್ಕೊಂಡು ಹೋಗ್ಬಿಟ್ಪ. ಅಯ್ಯೋ ಓಲೆ ಅಚ್ಚುಕಟ್ಟಾಗಿರ್ಲ ಮಗ, ತಲೆಗೆಡ್ಸ್ಕೊಬೇಡ ನೀನು ಯಾವ್ದಕ್ಕೂ. ಸುಮ್ಮನೆ ಅಚ್ಚುಕಟ್ಟಾಗಿ ಇರೋದು ಕಲಿ ನೀನು. ಯಾಕೆ ತಲೆಗೆಡ್ಸ್ಕೊಂಡು? ಹೆಂಗೋ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯ್ತದೆ, ಹೆಂಗೋ ಒಳ್ಳೇದಾಲಿ. ಇನ್ಮೇಲೆ ಅಪ್ಪ ನಾನು ಹೇಳ್ತೀನಿ ಕೇಳು, ಸುಮ್ಮನೆ ಆಯ್ತಾ ಮಾಡಿದ್ರೆ ಅಡುಗೆ ನಗ್ನಾಗಿತ್ತವ ಉಣ್ಣು ಇಲ್ವಾ? ಸುಮ್ಮನೆ ಅವ್ರಿಕ್ಕಿದ ಉಣ್ಕೊಂಡು ಕಾಳ ಕಡಿ ಅದು ಇದು ಅಂದ್ಬಿಟ್ಟು ಸುಮ್ಮನೆ ಮನೇಲಿ ಇಲ್ದವ್ ಕಿತಾಪತಿ ತಕೋಬೇಡ ಮಗ, ನೆಮ್ಮದಿಯಾಗಿ ಇರೋದು ಕಲಿಲ್ಲ.
ನಾನು ಯಾಕೆ ಕಿತಾಪತಿ ತೆಗೆದು ದೊಡವ, ನನಗೆ ಯಾಕೆ ಇನ್ಮೇಲೆ ನಾನು ಯಾಕೋ ತಲೆಗೆಡ್ಸ್ಕೊಳಕ್ಕಿಲ್ಲ, ಅಚ್ಚುಕಟ್ಟಾಗಿ ಮುಗಿ ಕೂಡ ಆಟಾಡ್ಕೊಂಡು ಇದ್ಬಿಡ್ತೀನಿ. ಏನಾರು ಮಾಡ್ಕೊಳ್ಳಿ ಅವ್ರಿಗೂ ವಹಿಸ್ಬಿಡ್ತೀನಿ, ಯಾವರ್ವ ಮಾಡ್ಕೊ ಹೋಲಿ. ಇಲ್ಲಿ ಗಂಟ ಅಂತ ನಾವು ಎಲ್ಲಿ ಗಂಟ ಅಂತ ಜವಾಬ್ದಾರಿ ಮೈ ಮೇಕಕೊಳ್ಳೋದು ನೋಡ್ಕೊಳ್ಳಿ, ಅವ್ರು ಕಲ್ತ್ಕೊಳ್ಳಿ. ಅದಕ್ಕೆ ಫ್ಯಾಕ್ಟ್ರಿ ಗಿಕ್ಟ್ರಿ ಏನು ಬೇಡ, ಕೂತ್ಕೊಂಡು ಮಾತಾಡೋದು ಅನ್ಕೊಂಡಿವಿ ದೊಡವ. ಈಗ ಫ್ಯಾಕ್ಟ್ರಿಗೆ ಹೋದ್ರೆ ಏನು 10-12 ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ, ಯಾಕೆ ಸಾಕದದು? ಇಲ್ಲಿ ಅಚ್ಚುಕಟ್ಟಾಗಿ ಆರಂಭ ಮಾಡ್ಕೊಂಡು ಇರಲ್ಲ ಮಗ ಅಂತ ಹೇಳೋದ ಅನ್ಕೊಂಡು ಇದೊಂಚೂರು ಮಗ ಬಂತು ಮನೆಗೆ ಬಂದ್ಬಿಡ್ಲಿ, ಆಮೇಲೆ ಹೋಗಿ ನಾನು ಅವಳುವೆ ಕುತ್ಕೊಂಡು ಮಾತಾಡ್ಕೊಂಡು ಬರೋದು ಅನ್ಕೊಂಡಿವಿ. ಆರಂಭ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗಿ ಯಾವ ಕೆಲಸನೂ ಬೇಡ, ಏನು ಬೇಡ. 10,000 ರೂಪಾಯಿ 12,000 ರೂಪಾಯಿ ತಗೊಂಡು ಏನು ಮಾಡೋಕ್ಕದ ದೊಡವ? ಹಾಂ, ಇಲ್ಲಿ ನಾನು ಕೂಲಿನೇ ಕೊಡ್ತೀನಪ್ಪ ಒಂದು ತಿಂಗಳಿಗೆ ಆ ಪಾಟಿಯ.
ಅಯ್ಯೋ ಹೋಗು, ಯಾವ ಇದು ಬೇಡ ಏನು ಬೇಡ, ಸುಮ್ಮನೆ ಅದೇನೋ ಅಂತಿದ್ರಂತೆ ನಿಮ್ಮ ನೀನೇ ಆ ಪಾಟಿ ಖರ್ಚು ಮಾಡ್ತೀಯ ಮಗ. ಅದನ್ನೆಲ್ಲನೂ ಏನು ಮಾಡೋಕ್ಕೆ ಸುಮ್ಮನೆ ಯಾವ ಕೆಲಸನೂ ಬೇಡ, ಕೆಮ್ಮು ಬೇಡ, ಇರಕ್ಕೆ ಹೇಳು ನಿಮ್ದೇಗಿ.
ಅದಕ್ಕೆ ಹಂಗೆ ಮಾತಾಡೋದು ಅನ್ಕೊಂಡಿವಿ.
ರೀ ಬನ್ನಿ ಮತ್ತೆ ಹೋಗದ.
ಓ ಆಯ್ತಲೇ, ದೊಡ್ಡವ ಊಟ ಗಿಟ ಕೊಡಿವೆ, ಊಟ ಮಾಡವ.
ಬೇಡ ಕಣಪ್ಪ, ಅಯ್ಯೋ ನಾನು ಸೊಸೆ ಕರೆಕಿಲ್ವಲ್ಲ, ನನ್ನ ಸೊಸೆ ನಿನ್ಗಿನ್ ಮುಂದಾಗೆ ಹೇಳೋದಕ್ಕ ತೋಲ ಬೇಡ ಅಂತಂದೆ ಕಣಪ್ಪ ನಾನೇ.
ಸರಿ ಕಂದೊಡವ, ಆಯ್ತು, ಮತ್ತೆ ಅದೇನು ನೋಡ್ತಾರು ಬರ್ತೀನಿ.
ಹ್ಞೂ ಆಯ್ತು ಅಪ್ಪ, ಓಟ್ ಬರೋಗಿ. ಓ ಅಣ್ಣ ಅಕ್ಕ ಈಗ ಬಂದ್ರ?
ಓಹೋ, ಮನಗ್ಬಿಟ್ಟಿದ್ದೆ ಮಗನೇ, ಮಗ ಮನಗ್ಬಿಟ್ಟಿದ್ಯಪ್ಪ.
ಹ್ಞೂ ಮನೆ ಕಂಡ ಕಣಣ್ಣ ಈಗ. ಮಾವ ಅತ್ತೆ ಈಗ ಬಂದ್ರ? ಹ್ಞೂ ಮನಿಕವ ಎದರ್ ಬೇಡ ಮನಿಕೋ.
ಓ ಮನಗ್ಬಿಟ್ಟದೆ ಮನಗ್ಬಿಟ್ಟದೆ.
ಹ್ಞೂ ಅಕ್ಕ ತಗೊಳ್ಳಿ, ಊಟ ಮಾಡ್ಕೊಬಂದು ಅಡುಗೆ ಊಟ ಮಾಡಿ. ಅಯ್ಯೋ ಏನು ಮಾಡಕ್ ಮಾಡ್ಕೊ ಬರಕ್ ಹೋದ್ರಕ್ಕ? ಇಲ್ಲೇ ಹೋಟ್ಲಲ್ಲಿ ತಂದು ಕೊಟ್ಟಿದ್ರು ನಿಮ್ಮ ಮಗನೇ.
ಊಟ ಮಾಡಿ ಮಡಿಕೊಂಡು ಬತ್ತದ ಬಲೆ ಹಂಗುವೆ, ಅದಕ್ಕೆ ಅಡುಗೆ ಮಾಡ್ಕೊಂಬಂದೋಕನ ಬೀಗರು.
ಅಯ್ಯೋ ಇಲ್ಲಿ ಏನು ಮಾಡಕ್ಕೆ ಅಂದ್ಬಿಟ್ಟು ಊರಿಗೆ ಅಂತ ಕಳಿಸ್ತೆ ಕಣಣ್ಣ. ಬಣ್ಣ ಕುತ್ಕೋ, ಬನ್ನಿ ಚೇರ್ ಮೇಲೆ ಕುತ್ಕೊಳ್ಳಿ.
ಇರ್ಲಿ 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 ಸುಮ್ಕಿರಿ.
ಅಕ್ಕ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ತಕೊಳ್ರಕ್ಕ ತಗೊಳ್ಳಿ, ಊಟ ಮಾಡಿ ಬಿಸಿ ಹಿಟ್ಟು ಮಾಡ್ಕೊ ಬಂದೀವಿ. ಈಗ ತಾನೇ ನಿಮ್ಮ ಮಗನೇ ಇಡ್ಲಿ ತಂದು ಕೊಟ್ಟಿತ್ತು ಹೋಟ್ಲಲ್ಲಿ, ಅವಳಿಗೆ ತಿನ್ಸ್ಬಿಟ್ಟು ನಾನೇ ತಿಂದೆ, ಆಮೇಲೆ ಊಟ ಮಾಡ್ತೀನಿ ಬಿಡಿ. ಹ್ಞೂ ಸರಿ, ಆಮೇಲೆ ಊಟ ಮಾಡಿ. ಏನೋ ಗಳಗಾಯ್ತೆ, ಬಿಸಿ ಮುದ್ದೆ ಊಟ ಮಾಡ್ಕೊಬಿಟ್ಟಿದ್ರೆ ಆಗೋದು.
ಇಕ್ಕೊಳ್ಳೆ ಇಕ್ಕೊಳ್ಳೆ ಊಟ ಮಾಡಲಿ.
ಇಲ್ಲ ಮಾಡ್ತೀನಿ ಸುಮ್ಕಿರಿ, ಮಾಡ್ತೀನಿ. ಬಂದ್ರಕ್ಕ ಮಾಡ್ಕೊಳ್ಳಿ, ಬಿಸಿ ಹಿಟ್ಟು ಊಟ ಮಾಡ್ಕೊ ಬನ್ನಿ ಒಂದು ಸ್ವಲ್ಪವ. ನಿಮಗೆ ಕಾಳನ್ ಸಾಂಬಾರು ಮಾಡ್ಕೊ ಬಂದೀವಿ, ಅವಳಿಗೆ ಒಂಚೂರ ತಿಳಿ ಸರ್ನಾಗ ಮಾಡ್ಕೊ ಬಂದೀವಿ. ಊಟಕ್ಕೆ ಅವಳಿಗೆ ಹೇಳವ ಮಗ, ಹೇಳು ಒಂಚೂರ ಊಟ ಮಾಡುವೆ. ಅದೇ ಇವಾಗ ಥರ ಇಡ್ಲಿ ತಿಂದೆ ಬುಡಿ, ಆಮೇಲೆ ತಿಂತೀನಿ. ಹಂಗೂ ಇವ್ರು ಫೋನ್ ಮಾಡುವಂದೆ, ಇವ್ರು ಒಂಥರ ಇವರು ಕುತ್ಕೊಂಡು ಒಳ್ಳೆ ಪುರಾಣ ಹೊಡಿತಾ ಕುತ್ಕೊತೀರಿ ಅಲ್ಲ, ಒಂದು ಫೋನ್ ಮಾಡಕ್ಕಾಯ್ತಿತ್ತಿಲ್ವಾ?
ಏ ಫೋನೇನು ಅಮ್ಮಾಯಿ ಕೊಯ್ತೀವಲ್ಲ ಅನ್ಕೊಂಡೆ ಕಲೆ ನಾನು. ಅಲ್ಲಿ ದೊಡ್ಡವ ಮಾತಾಡ್ತಾ ಕೂತಿತ್ತಲ್ಲ, ಈಗೇನಾಯ್ತು ಬಿಡು, ಊಟ ಮಾಡಕ ಮಾಡ್ತಾರಂತೆ.
ಅಯ್ಯೋ ಮಾಡ್ತೀವಿ ಸುಮ್ಕಿರಕ್ಕ, ಮಾಡ್ತೀವಿ ಸುಮ್ಕಿರಿ. ಮಧ್ಯಾಹ್ನ ಕಾಯ್ತದೆ, ನಾವೇನು ಅಡ್ಡ ಮಾಡವ, ಮಧ್ಯಾಹ್ನ ಊಟ ಮಾಡ್ಕೊತೀವಂತೆ ಸುಮ್ಕಿರಿ. ಚಿನ್ನ.
ಏ ಬುಡ್ಲೆ ಹೇಳ್ಸ್ಬಿಡ, ಮನ್ಕಂಡ್ರೆ ಮನಿಕಳ್ಳಿ.
ಏ ರಾಜ್ಕುಮಾರ ರಾಜ್ಕುಮಾರ ಕಣವ ನನ್ನ ಚಿನ್ನ. ನನ್ ಮುದ್ದು, ನನ್ನ ಮುದ್ದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.